ಪದ್ಮಾ.
ಅಣ್ಣ.
ಪದ್ಮಾ, ಏನ್ ಮಾಡತ್ತಿ ಅವ್ವ?
ಏನಿಲ್ಲ.
ಎಲ್ಲಿ ಹೋದ್ ನಿನ್ನ ಗಂಡ?
ಅವ್ರ ಇಲ್ಲಿ ಇಲ್ಲೇ ಎಲ್ಲ ಇದ್ರದ, ಇದ ಈಗ ಇದ್ರು ನೋಡ್ದ.
ಒಳಗಿಲ್ಲ?
ಒಳಗಿಲ್ಲ.
ಪದ್ಮ, ಏನವ್ವ ಐತಿಲ್ಲೋ ಅದಕ್ಕೆ ಏನ್ರ ಒಂದು ಸ್ವಲ್ಪ? ಅಲ್ಲ, ಅಲ್ಲಿ ಕಾಂಟ್ರಾಕ್ಟ್ ಕೆಲಸ ಚಾಲೂ ಐತಿ, ಅಲ್ಲಿಯೂ ನಾನು ಹೋಗ್ಬೇಕ. ಇಲ್ಲಿ ಹೊಲದಾಗ ಕೆಳಗಡೆ ಹೊಲ ಕಬ್ಬು ಕಡಿಯತ್ತಾರ, ಅದನ್ನೂ ನಾನು ಹೋಗ್ಬೇಕ. ಅವ ಏನು 15-20 ದಿವಸ ಆತ ಕುಟ್ರಿ ಗಂಟ್ಲೆ ತಿನ್ನೋದು, ಹೇಳೋದು, ಬೀಳೋದು, ಬರೀ ಇದನ್ನ ಮಾಡ್ತಾನು.
ಅವಂಗ ಅಲ್ಲಿ ಹೋದ್ರೆ ಏನ್ ಗೊತ್ತಾಕತಿ? ಪಾಪ, ಅವಂಗ ಏನ್ ತಿಳುವಳಿಕೆ ಇಲ್ಲ ಜಾಸ್ತಿ.
ತಿಳುವಳಿಕಿಲ್ಲ. ಶೆರೆ ಕುಡಿಯೋದು, ಶಿಸ್ತು ಇಸ್ಪೇಟ್ ಆಡೋದು, ಇದಕ್ಕೆ ತಿಳುವಳಿಕೆ ಐತೆ. 8-10 ಲಕ್ಷ ರೂಪಾಯಿ ಸಾಲ ಮಾಡೋದು, ಇದಕ್ಕೆ ತಿಳುವಳಿಕೆ ಐತೆ. ಆದ್ರೆ ಇಲ್ಲಿ ಏನ್ರ ಕೆಲಸ ಮೇಲೆ ಹೋಗಿ ನಿಲ್ಲಬೇಕು, ನಮ್ಮ ಮಾವಾಗ ಏನ್ರ ಹೆಲ್ಪ್ ಆಗಬೇಕು, ಅದೇನು ಗೊತ್ತಿಲ್ಲ ಅವಂಗ.
ಮಾಡಾಕ್ ಬರ್ಲ ಅವಂಗ.
ಅದನ್ನೆಲ್ಲ ಬಿಡು, ನಡಿ. ಈಗ ನೋಡ ಪದ್ಮ, ನಾ ಹೇಳತ್ನ ಕೇಳ.
ಹಾ, ಹೇಳ.
ಇಟ್ಟು ದಿವಸ ನಿನ್ನ ಪ್ರೀತಿಲೇ ಸಾಕಿದ್ವು, ಅದನ್ನು ಬಿಟ್ಟ ನೀ ಏನಾರೇ ಅವನ ವಿಷಯದಾಗ ಏನ್ರೇ ನೀ ನಡು ನಡು ಬರಾಕೈತಿ, ನಿನ್ನ ತಂಗಿ ತೇದು ನೋಡುದಿಲ್ಲನ, ಪಡ್ ಪಡ್ ಬಡದ ಕಾಲ ಮುರಿತೇನೆ ಮತ್ತ.
ಅವಂಗ ಏನ್ ಅಂತ ಹೇಳುದು ಹೇಳ? ಅವಂಗ ಹೇಳ್ರು ಮಾಡೋದಿಲ್ಲವ.
ಅಲ್ವಾ, ನೀ ಏನಾರೇ ತಿಳಿಸಿ ಹೇಳ್ಬೇಕ, ಅಣ್ಣ ಇಟ್ಟು ಬಡ್ಕೊಂಡ್ ಮಾಡಾಕತೈತಿ, ಹೋಗು ಒಂದಿಟ್ಟು ಹೊಲಕ್ಕರೆ ಹೋಗಿ ಬಾ, ಇಲ್ಲ ಅಲ್ಲಿ ಕಾಂಟ್ರಾಕ್ಟ್ ಕೆಲಸ ಚಾಲೂ ಐತಿ ಅಲ್ಲೇರೆ ಹೋಗಿ ಬಾ, ಏನಾರು ಹೇಳಾಕ ಬರ್ತೈತೋ ಇಲ್ಲೋ ನಿಂಗೆ?
ಅಂತವ್ ಕೊಟ್ಟಿ ನೀ ಹೇಳ್ರನ ಕೇಳೋದಿಲ್ಲ ಅವ, ಇನ್ನ ನನ್ ಯಾವಾಗ ಕೇಳ್ತಾನ ನೋಡ.
ನೋಡ ಪದ್ಮ, ಇಟ್ಟು ದಿವಸ ನಿನಗೆ ಪ್ರೀತಿ ತೋರಿಸಿದನ, ತಂಗಿ ತಂಗಿ ಅಂತ ಹೇಳಿದೆ. ಅವನ ವಿಷಯದಾಗ ನೀ ಏನ್ರ ಅಡ್ಡಾಡ ಬರಾಕೈತಿ, ನಿನಗೂ ಬರ್ತ ಬೀಳ್ತಾವ, ಹೇಳಲಿಲ್ಲ ಅಂದಿ.
ಎನ್ನ.
ಒಳಗಿಲ್ಲ ಅವ?
ಇಲ್ಲವ.
ಹಾಂ, ಅವ ಎಲ್ಲಿ ಹೋಗವದಾನ ನನಗೆ ಗೊತ್ತೈತಿ, ಅವ ಎಲ್ಲಿ ಕೂತಿರ್ತಾನ ಅಂತೇಳಿ. ಬಾ, ನಿನಗೆ ತೋರಿಸ್ತಾನ.
ಹೊರ ದೋಸ್ತರ ಜೋಡಿದ ಅಡ್ಡಾಡಕ್ ಹೋಗಿರ್ಬೇಕ.
ನನಗೆ ಗೊತ್ತೈತಿ ಅವ ದೋಸ್ತಗಳು ಜೋಡಿ ಹೊಕ್ಕಾನೋ ಏನು ಎಲ್ಲಿ ಅಡಕೊಂಡ್ ಕೊಂಡ್ತಾನೋ, ತೋರಿಸ್ತಾನ ಬಾ ನಿಂಗೆ.
ಅಯ್ಯ, ಈ ಕಡೆಕ.
ಬಾಯ್ ಬಾ ಇಲ್ಲಿ ತೋರಿಸ್ತಾನೆ. ನಿನ್ನ ಗಂಡ ಏನೇನು ನಾಟಕ ಮಾಡ್ತಾನ ನನಗ ಗೊತ್ತೈತಿ.
ಬಾತ್ರೂಮ್ಕ ನೋಡಿ, ಇಲ್ಲ ಇಲ್ಲ.
ಏಯ್, ಎದ್ದು ಬರ್ತೀವೋ ಏನ್ ತಗೋ ಅಂದ್ಯೋ? ಶ್ಕೇ, ನೀ ಹೆಂಗಸರ್ ಸಂಡಾಸ್ ಕೂತಾಗ ಗಂಡಸರ್ ಸಂಡಾಸ್ ಕೂತಾಗ ನನಗೆಲ್ಲ ಗೊತ್ತೈತೆ.
ಏ, ಅವ ಅಲ್ಲ.
ಸಲ ಎದ್ದು ಬರ್ತೀವೋ ಏನು ಸಂಜೆ ಮಠ ಇಲ್ಲೇ ಕೊಂಡ್ಲು?
ಅವ ಅಲ್ಲ ಅವ್ವ.
ನಾಟಕ ನಾಟಕ ನೋಡು.
ಅವ್ವ, ಏನು?
ಇವ ಅಲ್ಲ, ಇವ ಅಲ್ಲ ನಿನ್ ಗಂಡ, ಇವ ಅಲ್ಲ ನಿನ್ನ ಗಂಡ ಇವ.
ಏ,
ಹೆಂಗಸರ್ ಕೂತಾರ ಇಲ್ಲಿ, ಹಾ ಹೆಂಗಸರ್ ಕೂತಾರ. ತಂಬಾಕು ಒಂದು ಕುಟ್ರಿ ಹಾಕೋದು ಬಾಯಾಗ, ಪಚ್ಚ ಪಚ್ಚ ಉಗುಳ್ಕೋತ ಕುಂಡುದ ಅಲ್ಲಿ ಹೇಳಾಕ.
ಹೆಂಗ್ಸರ್ ತರ ಮಾಡ್ತಿ.
ಏ ಮಾವ.
ಹಾ.
ಮಾವ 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 ಮಾವ
ಏನ್ ಏನ್ ಬಿಡು, ಇರುವತಕ್
ನಿನ್ನ ನನ್ನ
ಮಾವ ಮಾವ
ಇರುವತಕ್ ಬಿಡ.
ಪ್ರೀತಿ ತಂಗಿ ಅಂತ ಹೇಳಿ ಇಟ್ಟು ದಿವ್ಸ ನಿನಗೆ 15-20 ದಿವಸದಿಂದ ಕುಟ್ರ ಗಂಟ್ಲೆ ಹಾಕಿದನ. ಬರೇ ತಿನ್ತಿ, ಹೋಗಿ ಬೀಳ್ತಿ, ಹೊಲ ಬಂದು ಹೇಲತಿ, ಹಾಂ ಬುಟ್ಟು ಗಂಟ್ಲೆ ಹೇಲಾತಿ. ಹಾಂ ಒಂದು ಈಟ್ರೆ ಅಲ್ಲಿ ಕಾಂಟ್ರಾಕ್ಟ್ ಕೆಲಸ ಚಾಲು ಐತಿ, ಅಲ್ಲೇರ ಹೋಗ್ಬೇಕು. ಇಲ್ಲ ಇಲ್ಲಿ ಕೆಳಗಡೆ ಹೊಲ ಕಬ್ಬು ಕಡಿಯತ್ತಾರೋ ಅಲ್ಲೇರ ಹೋಗ್ಬೇಕು. ಏನಾರ ಐತೋ ಇಲ್ಲ ನಿನ್ಗೆ? ನಡಿ ಕಬ್ಬು ಹೇರ್ ನಡಿ,
ಮಾವ ನಾಳಿಂದ.
ಅಯ್ಯ
ಗಪ್ಪ ನಡಿ, ನಿನ್ನ ಕಟಸ್ಕೋತಿ.
ಮಾವ ನಾಳಿಂದ. ಮಾವ ನಾಳಿಂದ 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 ಹೇಳ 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 ಹೇಳ.
ನಾಳಿಂದ ನಾಳಿಂದ
ಪದ್ಮ, ನಿಂಗೆ ಏನು ಹೇಳಿದೀನಿ ಅವನ? ಇಟ್ಟು ದಿವಸ ಪ್ರೀತಿ ತಂಗಿ ಅಂತ ಹೇಳಿ ಬರ್ದಿಲ್ಲ ನಿನ್ನ, ಒಂದು ಬಲ್ ಹಚ್ಚಿಲ್ಲ. ಇವನ್ ವಿಷಯಕ್ಕೆ ನಡು ಬಂದು ನಿನಗೂ ಬೀಳ್ತಾವೇನು ಗಜ್ಜ. ನಡಿ ಬಾ
ಮಾವ ನಾಳಿಂದ.
ಏನ
ಬಾ ಗಪ್ಪ
ನಾಳಿಂದ.
ಬಾರೋ ಗಪ್ಪ ಬಾ ಬಾ ಗಪ್ಪ.
ನಾಳಿಂದ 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 ಬರ್ತಾನೆ.
ಏನ್ ನಂಗೆಲ್ಲ ಮಾಡಬೇಡ ನೀ.
ಏ ಅವನು ಒಬ್ಬನ ಕರ್ಕೊಂಡು ಹೋಗುದಿಲ್ಲ, ನೀನು ಬರ್ಬೇಕ.
ಆ ನಾ ಬರ್ಲ.
ಇವನು ಒಬ್ಬನ ಏನ್ರ ಕರ್ಕೊಂಡು ಹೋದ್ ನೀನ ಗಾಡಿ ಮೇಲಿಂದ ತನ್ನ ಜಿಗದ್ ಎಲ್ಲೇರ ಜಿಗದ್ ಹೋಗ್ಕಾನ.
ಬಿಸಿಲು ಐತಲ್ಲ, ನಾ ಹೆಂಗ್ ಬರ್ಲ?
ನೀ ಹಿಂದ್ಕೊಂಡು ಅವ್ನು ನಡುಕೊಂಡ್ಲಿ.
ಬಿಸಿಲು ಐತಿ ಅಲ್ಲ, ಹೆಂಗ್ ಬರ್ಲ ನಾನು?
ಏಯ್ ಬಿಸಿಲು ಇದ್ರ ನಿನಗೆ ಯವ್ವ ಪದ್ಮವ್ವ 10,000 ಕೊಡ್ತಾನ. ಬೆಳಗಾವ್ಗೆ ಹೋಗ ಕಾರ್ ತಗೊಂಡ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಾ. ಕರೆ ಈಗ ಬಾ ಕಬ್ಬಿಗೆ ಇಬ್ಬರನ್ನು ಹಚ್ಚಿ ಬರ್ತಾನೆ.
ಆದ್ರೂ
ಮಾವ ಮಾವ ಮಾವ
ಹೂ ತರ ಸಾಕಲ್ ಬಿಸಿಲ ಬಾಡ್ತೇನೆ ನಾನು.
ಬಾ ಬಡ್ಸ್ಕೋತೀಯ ಬರ.
ಮಾವ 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 ಏ ಮಾವ ನಾಳೆ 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 ಬರ್ತಾನೆ, ನಾಳೆ ನಾಳೆ ಬರ್ತಾನೆ, ನಾಳೆ ಬರ್ತಾನೆ. ಏ ಹೇಳಕ ಹೇಳ, ನಾಳೆ ಬರ್ತಾನಂತ ಹೇಳ.
ನಾ ಏನ್ ಹೇಳಿ ನನ್ನ ಮಾತು ಕೇಳೋದಿಲ್ಲ. ಓ ಏನ್ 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 ಏನ್
ಏ ಮಾವ ಮಾವ ಅದ್ರಲ್ಲಿ ಬಿಡ್ಬೇಡ,
ಹತ್ತಿಲ್ಲ
ಏನ್ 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 ಬಿಡು ಬಿಡು ಬಿಡು
ಅದ್ರಲ್ಲಿ ಬಿಡ್ಬೇಡ ಮಾವ, ಅದ್ರಲ್ಲಿ ಬಿಡ್ಬೇಡ.
ಹತ್ತಿಲ್ಲ ಹತ್ತಿಲ್ಲ ಗಾಡಿ ಮ್ಯಾಗ
ಬಿಡು ಬಿಡು ಬಿಡು.
ಹತ್ತಿನ ಗಾಡಿ, ಹತ್ತಿನ ಗಾಡಿ.
ಏ ಏ ಹತ್ತೋ ನೀನ.
ನೀ ಹೊಡ್ಯಾವ ಮೊದಲು ಹತ್ತಾಕೋ ಮಾರಾಯ.
ಬಿಡು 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 ಬಿಡಣ್ಣ.
ಹತ್ತಿದ ಇಡ ಬಾ, ನೀನು ಹತ್ತು ಬಾ.
ಏನ ಬಾಡ್ತಾನಲ್ಲ ನಾನು ಹೂ ತರದಕ್ಕೆ ಬಿಸಿಲಾಗ.
ಇಲ್ಲ ಹೋಗಂಗಿಲ್ಲ ಮಾವ, ಹೋಗಂಗಿಲ್ಲ ಹೋಗಂಗಿಲ್ಲ. ಹತ್ತ ಹತ್ತ
ಹತ್ತ ಹತ್ತ ಹತ್ತ.
ಹೇಳ ಹೇಳ ಹೇಳ.
ಏ ಈಕಿನ ಮತ್ತೆ ಮತ್ತಿನ್ನ ಹತೋಡಿ ತಗೋತಾನೇನು ಮತ್ತ ತಲೆಯಾಗ ಹಾಕ್ಕನ.
ಇಲ್ಲ ಹತ್ತ ನನ್ನ ಬಡಿತಾನವ, ಬರೀ ನಾಟಕನ ಮಾಡ್ತೀಯಲ್ಲ.
ಹತ್ತ ಹತ್ತ
ಎಣ್ಣ
ನೀ ಇಲ್ಲೇ ಇರ, ನೀ ಇಲ್ಲೇ ಇರ,
ಹತ್ತ ಹತ್ತ ಪೈಲ
ಅವ್ವ ನಿನ್ ಸಂಬಂಧ ನಾನ್ ಬರ್ಬೇಕಾದ್ ನಡಿ.
ನೀ ಇಲ್ಲೇ ಇರಲ್ಲ. ನಾ ಎಲ್ಲಿ ಸಿಕ್ಕದ್ ಹೋಗೋದಿಲ್ಲ ಮಾವ, ಎಲ್ಲಿ ಸಿಕ್ಕದ್ ಹೋಗೋದಿಲ್ಲ.
ನೀನು
ನಾನು ಹೆಂಡತಿನ ಇಲ್ಲೇ ಆಯ್ತು ಮಾವೇ. ಮಾವ ನಾಳೆ ಬರ್ತಾನೆ ಮಾವ, ಬಿಸಿಲು ಭಾಳ ಐತೆ ಮಾವ.
ಸೋಮ ನಡಿ, ಬಡ್ಸ್ಕೋಬೇಡ ಬಿಸಿಲ ಇದನ್ನ.
ಮಾವ ಬಿಸಿಲು, ಏ ಬಿಸಿಲು ಭಾಳ ಐತೆ ಮಾವ. ನಾಳೆ ಬರ್ತಾನೆ, ನಾಳೆ ಬರ್ತಾನೆ, ನಾಳೆ. ಏ ನಾಳೆ ಬರ್ತಾನೆ, ನಾಳೆ.
ಏಯ್ ಏಯ್ ನಡಿ ಅಲ್ಲಿ ಕಬ್ಬು ಹೇರಕ್ಕೆ.
ಏ ಮಾಮ ಬಿಡು, ಏ ಮಾಮ, ಏ ಮಾಮ
ಎಣ್ಣ ಬೀಳ್ಲ, ಎಷ್ಟ್ ಕಾಡ್ತಿ ಅವನ.
ಇವನ ಏಯ್ ಗಪ್ಕೊಂಡ ನಿಂಗೇನ್ ತಿಳಿತೈತಿ?
ನಾಳಿಂದ ಮಾಮ, ನಾಳಿಂದ ಹೇಳ್ತನು.
ಏಯ್ ನಾನಿಂದ ಏನು ಹೇರ್ತಿ? ಈಗ ಹೇರ್ಬೇಕಲ್ಲಿ.
ಏ ಬಿಡ್ಸಾಕ ಬಿಡ್ಸಲ.
ಎಣ್ಣ ಬೀಡಪ್ಪ ಇವತ್ತ.
ಏಯ್ ಬಡಿತಾನೆ ನಿನ್ನೂ ಬಡಿತಾನ ಮತ್ತ. ಎಲ್ಲ ಸಾಲ ಹರಿದು ಮಾಡಿ ಮನಿ ಅದೇ ಇರ್ಲ ತಂದು ಇಟ್ಕೊಂಡ್ರೆ ನಿನ್ನ ನಾಟಕ ಹಚ್ಚಿದಿ.
ಏ ಮಾವ ಕೈ ಮುಗಿತನೋ, ನಾಳಿಂದ ಬರ್ತಾನೋಪ್ಪ, ನಾಳಿಂದ ಬರ್ತಾನೆ. ನಾಳೆ.
ನಾನಿಂದ ಏನು ಬರ್ತಿ? ಇದೇ ತೆಳಗಿರಿ, ಇದೇ ತೆಳಗ ನಿನ್ನ ನಾಳಿಂದ.
ಏ ನಿಯರ್ ಹೇಳೆ, ನಿಯರ್ ಹೇಳೆ, ಏ ನಿಯರ್ ಹೇಳ.
ಎಣ್ಣ ಇರುವತ್ ಬಿಡಪ್ಪ.
ಏಯ್ ಸೋಮಕೊಂಡ ನೀನು ಹೊಡಿತಾನ ನೋಡ ಅಂದ.
ಪಾಪ
ಏ ಬರ ಬಾ ಇಲ್ಲಿ.
ಮಾವ ನಮ್ಮ ನಾಳಿಂದ ಬರ್ತಾನೆ.
ನಿನ್ನ ಸಾಲ ಹರಿದು ಎಲ್ಲ ಮಾಡಿ ನಿಂದ ಹೆಚ್ಚಾಗೈತಿ.
ದೇವ್ರಾಣಿ ಕರಿಯಪ್ಪನ ಲಕ್ಕವನ ದುರ್ಗವನ ನಾಳಿಂದ ಬರ್ತಾನೆ.
ಏಯ್ ದುರ್ಗವಾದು ಎಲ್ಲಾರು ಗುಡಿಯಾಕ ಕೂತಾರ, ಇಲ್ಲಿ ನೀ ಕಬ್ಬು ಹೇರ್ಬೇಕ. ಸಾಲ ಏನ ತೊಡೆ ಹರಿದು ನಿಂದ?
ಬಿಸಿಲು ಭಾಳ ಆಗೈತಮ್ಮ.
ಸರಿಯಾಗಿ ಕುಡಿದು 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 8-10 ಲಕ್ಷ ಸಾಲ ಮಾಡಿದ್ದೆ.
ಏ
ಈಕಿ ನಮ್ಮ ಪಾಪ ನಮ್ಮ ತಂಗಿ ಇರ್ಲಿ ಅಂತ ಹೇಳಿ ನಿನಗೆ ಕೊಟ್ಟನ, ಮನಿ ಹಳೆ ಮಾಡಿ ತಂದು ಇಟ್ಕೊಂಡನ 8 ಲಕ್ಷ ಸಾಲ.
ಏ ಮಾವ
ಏ ಕಾಲು ಬಿದ್ದು
ಕೈ ಮುಗಿತೀನಿ, ಕೈ ಮುಗಿತೀನಿ, ನಾಳಿಂದ ಹೇಳ್ತಾನೆ. ಬಿಸಿಲು ಭಾಳ ಐತಿ, ಬಿಸಿಲು ಬಿಸಿಲು ಬಿಸಿಲ.
ಏ ಹೇರ್ ನಡಿ ಈಕಿನ ಮಡ್ಡ ತೋರ್ಲಿ, ತಮ್ಗೋರ ಮಡ್ಡ ತೋರ್ಲಿ ಇಲ್ಲಿ ನಡಿ.
ಏನ್ ಏ ನಡಿ ನಡಿ.
ಇಲ್ಲಿ ಹುಡುಗರು ಎಲ್ಲಾರು 10-10 ಸಾವಿರ ಅಡ್ವಾನ್ಸ್ ತಗೊಂಡಿಲ್ಲವ, ಆ ನಮನಿ ದುಡಿಯಾತಾವ. ನಿನಗೆ 8 ಲಕ್ಷ ರೂಪಾಯಿ.
ಅಯ್ಯೋ ಬಡಿ ಬೇಡ ಮಾವ, ಏ ಬಡಿ ಬೇಡ ಬಡಿ ಬೇಡ ಬಡಿ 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 ಬಡಿ.
ಏ ನೀ ನೀ ನಾಟಕ ಮಾಡಿದಿ, ನಿನಗೂ ಎರಡು ಕುಣ್ತಾವ, ನಿನಗೂ ಎರಡು ಕುಣ್ತಾವ.
ಏಯ್ ಕಾಸ ತಂಗಿನ ಬಡಿತಲೋ, ಕಾಸ ತಂಗಿನ ಬಡಿತಲೋ, ಅರುಗೇಡಿ ಆಚಾರ್ಗೇಡಿ.
ನಡಿ ಏ ಕಬ್ ಹೇರ್ ನಡಿ ಇಲ್ಲಿ ನಡಿ ಪಾಪ.
ಮಾವ ಈ ನಮ್ಮನಿ ಹಿಡ್ಕೊಂಡ್ ಹೊರ ನನ್ ಕಿಮ್ಮತ್ತೇನು?
ಏಯ್ ಅದೇ ಆದ್ರ ಮನ್ಯಾಗಿದ್ದೀನಿ, ನಿನಗೆ ತಿನಸು ಏನ್ ಬೇಕಾದನ್ ತಿನ್ನ, ಕುಡಿ, ಏನ್ ಬೇಕಾದ್ ಮಾಡ. 8 ಲಕ್ಷ ಹೊಟ್ಯಾಗ ಖಾರ ಕಲಸೈತಿ ಹೊಟ್ಯಾಗ.
ಕಾಸ ನಿನ್ ತಂಗಿನ ಮಾಡ್ಕೊಂಡನು.
ಇನ್ ನಿನ್ ನನ್ನ ತಂಗಿನ ಮಾಡ್ಕೊಂಡಿ ಅಂತೇಳಿ ಈ ಹೊಲ ಎಲ್ಲ ನಿನ್ನ ಹೆಸರ್ಲ ಹೆಚ್ಚ, ಮತ್ತ ನಿನ್ನ ಗೋವಾ ಕಸಿನ ಹೋಗಿ ಕಳಿಸಿ ಇದ್ ನೋಡಿ ದಿಂಡ ಬಡಿ ಅಂದೆ. ಏಯ್ ಬಾ ಇಲ್ಲಿ ಬಾ, ಹೇರ್ಬಾ ಕಬ್ಬ.
ಏ ಯಪ್ಪ ನನ್ ಹೆಂಡ್ತಿ
ನಡಿ ನಡಿ, ತಗೋ ಅವನು ಹೊರಿ ತಗೋ. ಏ ರಾಮ್ಯಾ ಹೊರ ಸಿಕ್ಕಿ ಮ್ಯಾಗ ಹೋಗ ನಡಿಯ ನಡಿ.
ಮಾವ ನಾ ನಾ ನಾ
ಏ ಈಕಿ ಮತ್ತ
ನಾ
ನಡಿ ನಡಿ.
ಏ ಮಾವ ಬೇಡ
ಹಾಕ್ರಿ ಏ ಹಾಕ್ರಿ ಈಕಿನ.
ಅರ್ಜೆಂಟ್ ಮಕ್ಕಿರ ನಿಮ್ಮ ಇರ್ದಾವ. ಏನು ನಾ ಯಾಕೆ ಯಾಕೆ ಬಡಿತು ಮಗನ?
ಏ ಮತ್ತ ಆ ಹುಡುಗರ್ನ ಬಡಿಕೆ, ಆ ಹುಡುಗರ್ನ ಬಡಿಕೆ. ಏ ಗಪ್ ಕಾಂತ ಗಪ್, ಆ
ಏ ಅವ್ರು ಬರ್ದಾರ, ಅವ್ರು 10 12 ಬರ್ದಾರ, ಒಂದ ಬರ್ದನ್ನ.
ಹುಡುಗರ್ನ ಬಡಿಕೆ. ಏ ಅವ್ರು ಬರೀ 5,000 10,000 ತಗೊಂಡ ಅಡ್ವಾನ್ಸ್ ತಗೊಂಡ್ ಕಬ್ಬು ಹೇರಾತಾರ. ನಿನಗೆ 8 ಲಕ್ಷ 8 ಲಕ್ಷ 8 ಲಕ್ಷ. ಬಾ ಬಾ
ನಾನು ಹೆಂಡತಿನ ಯಾಕೆ ಬಿಡ್ತೀವೋ?
ಮಾಲಕ್ರಿಂದ ಯಾರು ಬರ್ರಿ, ಒಟ್ಟ ಒಂದು ಟ್ರಿಪ್ ಹೇರಿಲ್ರಿ, 12 ಟ್ರಿಪ್ ಹೇಳ್ರಿ ನಾವು.
ಹೊರ ಕಬ್ಬ. ಏ ಹೊರ್ಸಿ ಹೊರ್ಸ್ರಿ ಈಕಿ ಕಬ್ಬು ಹೊರ್ಸ್ರಿ, ಹೊರ್ಸ್. ಏ ಬಾ ಮತ್ ಇಡ್ತನ ಹೊರ ಕಬ್ಬ ಹೊರ ಹೊರ ಕಬ್ಬ.
ಬರ್ತನ ಬರ್ತನ, ನಿನ್ನ ನಂಬರ್ ನಿಂದ ನಿಂದೈತಿ.
ಏ ಹೊರ ಕಬ್ಬ.
ಏ ನಂಬರ್ ನಿಂದ, ನಂಬರ್ ನಿಂದ.
ಏ ಹೊರ ಇಡು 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 ಇಡು.
ಹಾ ತಗೋ.
ಏ ಒಂದ ಏ ಹಿಡ್ಕೋರಿ ಈಕಿನ ಒಂದ ತಗೊಂಡ್ ಹೊಕ್ಕಾವ ನೋಡಿ ಈಕೆ.
ಏ ಎಣ್ಣ ಎಣ್ಣ ಪಾಪ ಅವರು ಬಡಿದಾರ, ನೀನು ಬಡಿದೆ, ನನ್ ಗಂಡನ್ ಕೊಲ್ತೀರಣ್ಣ.
ರಾಮ್ಯ ಗಂಡನ ಮೇಲೆ ಭಾಳ ಪ್ರೀತಿ ಐತಿ ಈಕಿಗೆ. ಈಕಿಗೆ ಹೇರ್ರು ಒಂದ್ ಎರಡು.
ನಡಿ ನಡಿ ನಡಿ, ಹೇರ್ ಹೊರ. ಗಂಡನ ಮೇಲೆ ಭಾಳ ಪ್ರೀತಿ. ಹೊರ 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 ಹೊರ. ಈಡಂಗ್ ಹಿಡಿಲೆ ಹಿಡಿ, ಒಂದ್ ಎರಡು ಹೊರಸಿಕ್ಕಿ ಹೊರಸಿಕ್ಕಿ.
ಅಯ್ಯೋ ಅವು ಕಬ್ಬ.
ಏ ಮತ್ ಗಂಡನ ಭಾಳ ಪ್ರೀತಿ ಮಾಡತ್ತಿಲ್ಲ, ಗಂಡನ ಪ್ರೀತಿ ಮಾಡತ್ತಿ.
ಪಾಪ ಅದು ಮಾಡಿಲ್ಲ ಕೆಲಸ.
ಹೊರ. ಏನ್ ಕೆಲಸ ಮಾಡಿಲ್ಲ? ನೀ ಮಾಡಿದ್ಯಾ?
ನೀ
ನೀ ಮಾಡಿದ್ಯಾ? ಅಲ್ಲಿ ಕಸಿನೋಕ್ ಹೋಗಿ, ಏ ಹೊರಸಕ್ಕೆ ನಿಲ್ಲ, ಒಂದಿಟ್ಟು ಹೇಳೋದೈತಿ ಈಕಿಗೆ.
ಮಾಲಕರ ಕೈ ನೋಸಾತಾವ್ರಿ.
ಅಲ್ಲಿ ಕಸಿನೋಕ್ ಹೋಗಿ ಕಬ್ಬಿನ ಪಡದಾಗ ಹೋಗಿ ಇಸ್ಪೇಟ್ ಆಡಿ 8 ಲಕ್ಷ ಸಾಲ ಮಾಡಿದ್ಲ. ಯಾರು ತೀರಿಸಿರ?
ತಿಳಿಯುದಿಲ್ಲ ಅದಕ್ಕ.
ಯಾರು ತೀರಿಸಿರ ಅದನ್ನ? ಯಾರು ಹರಿದ್ರ ಸಾಲ?
ನೀನ ಅರ್ದಿ.
ಹಾ
ಇಲ್ಲ ಇಲ್ಲ, ನನ್ನ ನಮ್ಮ ಅಣ್ಣ ಅಲ್ಲ ನೀ. ಪಾಪ ಅವಂಗ ಏನ್ ತಿಳಿದಿಲ್ಲ.
ಹಾ, ನೀ ಹಿಂಗೆ ಹಿಂಗೆ ನೈಸ್ ಮಾಡ್ರ ನಾ ಗಪ್ಪ ಗಪ್ಪ ಹಾಕೋನು. ಏನ್ ಮಾತು ನೀನು ಇಡ್ತಾನೇನ? ಗಪ್ಪ ಹಾಕೊಂಡ ಹೇರ್ನ ಅಕ್ಕಿ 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 ಇವತ್ತು ಇವತ್ತು ಅಕ್ಕಿ ನಿಗ್ರಹ ಹಿಡಿಯತ್ತನ. ಏಯ್ ಯಾಕೊಂಬರಿ ಅಕ್ಕಿನ ಹೊರಿ ಹೊರಸುನು.
ಏ ಏ ಏ ಮಾಲಕ್ ಕಬ್ಬ ಹೇರದ್ರ ಯಾರು ಕಬ್ಬ ತಗೊಂಡ್ಬರ್ತೀನಿ?
ಯಾಕೆ ಏನಿಲ್ಲ ಹೊರಗೆ ಮಾವ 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 ಅವ್ವ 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 ಮಾವ ಹೇಳ್ತಾರೆ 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 ಹೇಳ್ತಾರೆ.
ಯಾರ್ದ ಕಬ್ಬ ಕಬ್ಬ ಏನ್ ಬಿಡ, ಎಡ್ಡ ಕಬ್ಬು ವಜ್ಜ ಹಾಕವ, ಎಡ್ಡ ಕಬ್ಬ ಮತ್ತೆ ಅಡ್ಡ ಒಯ್ತಾನ ನೋಡ ಅವ.
ಅಜ್ಜಿ ಆಗ್ಯಾವ ಅದಕ್ಕೆ.
ಏ ಕಾಂತೆ ಕಾಂತೆ, ಇಕ್ಕಿನ ಸಂಜೆ ಮಠ ನೇಯ್ರ್ಲಿ, ಇಕ್ಕಿನ ಶಿಸ್ತಾಗಿ ನೇಯ್ರಿ. ಅಡ್ಡಾಡ ಕಬ್ಬ.
ಮಾಲಕ್ ರಟ್ಟ ಮಾಡ್ತಕಪ್ಪ, ತೆಳಗಿಳ್ ಬಂದ್ಗಪ್ಪ ಹೊತ್ಕೊಂಡ್ ಹೋಗ್ಕಂದ್ರ ಅವ್ರು.
ಏ ಹೊತ್ಕೊಂಡು ಹೊರ ಅವನ
ತೆಕ್ಕಿರಿ ಕೈ ಹಿಡ್ತವ.
ಏನ್ ಯಾರ
ಹೊತ್ಕೊಂಡು ಹೋಗಿ ಅಲ್ಲಿ ಜಾಡ್ಸ. ಏನೇ ಏನೇ ತಗೋ ಆಕಿನ ಹೊರ ಆಕಿನ.
ಅಯ್ಯೋ ಮಾವ ಕಾಲ್ ನಡ್ಕತ್ತಾವ.
ಏ ಇಳಿತೀವೋ ಬಾ ಅಂಜೋ,
ಏ ಕಾಲ್ ನಡ್ಕತ್ತಾವ, ಕಾಲ್ ನಡ್ಕತ್ತಾವ, ಕಾಲ್ ನಡ್ಕತ್ತಾವ.
8 ಲಕ್ಷ ಇಸ್ಕಾಗ.
ಇಳಿತಿಲ್ಲ.
ಏ ಮಾವ ಮಾವ ಬಡಿ ಬಾ, ಇಳಿತಾನೆ ಇಳಿತಾನೆ ಇಳಿತಾನೆ.
ಕಾಲ ಕಾಲ. ಹಾ ಇಳಿ ಇಳಿ, ಹಾ ಇಳಿ ಇಳಿ. 8 ಲಕ್ಷ ಒಂದ ಅಲ್ಲ ಅಡ್ಡ ಅಲ್ಲ.
ಏ
ಇಕ್ಕಿನ ಇಕ್ಕಿನ ವಾ ಹೇರ ಹೇರ ಹೊರ್ಸಕ್ಕಿನ
ಮಕ್ಕರು ಕೊಂದ್ರು ಕೊಂದ್ರು ಕೊಂದ್ರು.
ನನ್ ಗಂಡನ.
ಹೊರ್ಸಕ್ಕಿನ.
ಮಾಲಕ ನಮಗ 10-15 ಸಾವಿರ ಕೊಟ್ಟದಾನ, ನಾವು ಕೈ ದುಡ್ದಂಗ ದುಡಿಯಾತು. ಅವ್ನ್ ನೋಡಿ ಏನ್ ಕೊಟ್ಟಿರ್ಬೇಕು ಹೇಳ, 8 ಲಕ್ಷ ಕೊಟ್ಟಾನತ್ತ ಅವಂಗ.
8 ಲಕ್ಷ ಅವ್ನ ಹಡ್ಡಿ 8 ಲಕ್ಷ ನಮ್ಗೆ ಕೊಟ್ರ ಅವ್ನ ತಂಗಿನ ನಾನು ಮಾಡ್ಕೋತೀನಿಲ್ಲ ಮತ್ತೆ.
ಹಾ ನೀ
ಹಾ
ಅದಕ್ಕ ಕಬ್ಬ ಹೊರೈತಿ ಈಗ ನೀ ಯಾರ ಕಬ್ಬ ಒಯ್ಯಾಕ ಆಗತ್ತ ಅವಂಗ? ತಂಗಿನ ಕೊಟ್ಟು 8 ಲಕ್ಷ ಕೊಟ್ಟದಾನ.
8 ಲಕ್ಷ ನನಗೆ ಸಿಗ್ಬೇಕಿತ್ತು.
ಯಾರ ಕಬ್ಬ ಎಗುವಲ್ಲು, ನಾವ ಒಂದ್ ತೆಕ್ ಒಯ್ಯಾತು. ಓ ಮಾಲಕ್ರೆ ಕಳ್ಸಾಕ್ರೆ ನಿಮ್ಮ ಮಳ್ಯಾನ.
ಎಲ್ಲಿ ಹೋದವ? ಎಲ್ಲೂ ಕಾಣವಲ್ಲಲ್ಲ ಹುಡುಗರ ಅಟ್ಟ. ಹಾ ಎಲ್ಲಿ ಹೋದವ? ಹುಡುಗರ ಅಟ್ಟ ತುಂಬಾತಾವ.
ಇದ್ದಾನ.
ಅಲ್ಲ, ಈಕಿನ ಮತ್ ನೆಲ ಹಿಡ್ದಲ್ಲ ಹುಯ್ಕೆ. ಏನಾತ ಏನಾತ? ಎರಡು ಕಬ್ಬು ಹೇರಿ ಏನಾತ ನಿನಗೆ? ಹಿಂಗ್ಯಾಕ್ ಕೂತಿ?
ಹೊಟ್ಟೆ ಬಳಕ.
ಹೊಟ್ಟೆ ಕಡಿಯಾತೈತಿ,
ಅಯ್ಯೋ ಅಯ್ಯೋ, ಕಬ್ಬಿನ ಹೊರಿ ಭಾಳ ದೊಡ್ಡದು ಹೊಟ್ಟಿನ.
ಹೊಟ್ಟೆ ಕಡಿಯಾತೈತಿ, ಹೆಂಗ್ ಕಡಿಯಾತೈತಿ?
ಹೊಟ್ಟೆ ಕಪ್ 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 ಕಡಿ ಆತೈತೆ.
ಮುಂಜಾನೆ ಹೇಲಾಕ ಹೋಗಿದ್ದಿಲ್ಲ,
ಹೋಗಿ ಮೊನ್ನೆ ಯವ್ವ ನೀರು ಒಜ್ಜಿದಂಗೆ ಆಗತೈತಿ ಸಂಡಾಸ.
ಎಲ್ಲಿ ಹೋಗಿದ್ದಿ ಹೇಲಾಕ?
ಅಲ್ಲಿ ಕಬ್ಬಿನ್ಯಾಗ ಹೋಗಿನ, ಬಸನಗೌಡ್ರ ಕಬ್ಬಿನ್ಯಾಗ
ಗಟ್ಟಿ ಹೆಂಗೆ ಬಿತ್ತೋ ಅದಕ್ಕೆ ಬಿತ್ತೋ?
ಅಳಕ್ಕಂಗೆ ಸೇಮ್ ನೀರಿನಂಗೆ
ಭಾಳ ಕಡಿಯಾತೈತಿ.
ಭಾಳ ಕೆಟ್ಟ ಕಡೆ ಆತೈತಿ ಮಾವ.
ಕಾಲು ಎಬಸಂಗಾರ ನೋಡ್ತಾನ, ಎಬಸ್ ಕಾಲ.
ಏನ ಏನ ಏನ
ಅಲ್ಲ, ಮುಕ್ಕಳಿಗೆ ಎರಡು ಕೊಟ್ರ ಬೀಳ್ತೈತ ಅದ.
ಏ ಮಾವ, ಕರ್ನ ಹೊಟ್ಟೆ ಕಡೆ ಆತೈತಿ. ಏ ಏ ಕಿಮ್ಮತ್ತ ಮಾನ ಮರ್ಯಾದೆ ಐತಲೋ ನಿಮ್ಮ ತಂಗಿ ಗಂಡದನೇ ಕಿಸಬಾಯಿ ಊರ್ ಕಿಸ್.
ಏ
ಅವ್ವ ಯವ್ವ ಅಯ್ಯವ್ವ
ನಿನ್ನ ಮತ್ ಬೈತಿ ಬೈತಿ.
ಮಾಮ ಬಡಿಬೇಡ, ಏನ್ ಬಡಿತೀಯ?
ಏಯ್ ನೀ ಗಪ್ ಕುಂಡ ತಂಗಿ, ನಿನಗೆ ಯಾಕೆ ಹೇಳಾಕತ್ತನು ನಾನು? 8 ಲಕ್ಷ ಸಾಲ ಮಾಡಿದ, 8 ಲಕ್ಷ ಮಾಡಿದಾನ, ಇಲ್ಲೇರು ತೀರಿಸ್ಕೋಬೇಕು ಬ್ಯಾಡವ? ಸುಮ್ಮ ಕೊಂಡು ನೀನ, ನಿನಗೆ ತಿಳಿದಿಲ್ಲ, ನೀನ ಸಣ್ಣ ಹುಡುಗಿದಿ ಈಗ, ನಿನಗೇನು ತಿಳಿದಿಲ್ಲ, ಗಪ್ಪ ಇರ.
ಯವ್ವ, ಎಲ್ಲಾರು ವೈರಿಗಳದಾರ ನನಗ.
ಇಲ್ರಿ ನಾನ
ನಾ ಇನ್ಯಂಗ ಮಾಡ್ಲೆ ಮಾವ? ಸುಮ್ ನಾನು ಹೆಂಡ್ತಿ ಹೋಗ್ಬೇಕು ನಾನು.
ಏ ಮುಚ್ಚು ಬಾಯ, ನಡಿ, ದಗದ ಮಾಡಿ ನಡಿ, ದಗದ ಮಾಡಿ.
ಅಯ್ಯವ್ವ, ಅಯ್ಯೋ, ಏನು ಒದರ್ತಾನೋ ಏನು ಒದರ್ತಾನೋ. ಅಯ್ಯೋ ಏ ಸಂಡಾಸ್ ಬಂದೈತಿ ಓ ಮಾವ, ಗಪ್ಪ. ಏ ಸಂಡಾಸ್ ಹೋಗಿ ಬರ್ತಾನೆ.
ಅಲ್ಲಿ ಅಲ್ಲಿ ರಾಮ್ಯಾಗ ಹೋದ
ಅದಕ್ಕಾರ ಹೋಗಿ ಬರ್ತಾನ ಬಿಡ.
ಹಾಂ ಹಾಂ
ಭೀಮನ ಹೊಲ್ದಾಗ 8 ಮಂದಿ ಕೂತಾರತ್ತ ಇಸ್ಪೇಟ್ ಆಡಕ.
ಹಾಂ, ಏನು ಮಾಡ್ಲಿ?
ಹೋಕ್ಕಿ ಅಲ್ಲಿ ಬಾ, ರೊಕ್ಕ ಕೊಡ್ತಾನ, ರೊಕ್ಕ ಕೊಡ್ತಾನ ಬಾಲ.
ಅಲ್ಯಾಕೆ ಹೋಗ್ಲಿ, ಅಲ್ಯಾಕೆ ಹೋಗ್ಲಿ ಮಾವ? ಏ ಅಲ್ಯಾಕೆ ಹೋಗ್ಲಿ ಮಾವ? ಏ ಇಲ್ಲ ಮಾವ, ಅಂತ ಮನುಷ್ಯರ ಮನುಷ್ಯನ
ಯಾವ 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 ಆ ಮೂಲಿ ಮನಿ ಚಂದ್ರವ್ ನಿನ್ನ ಕೇಳಾಕ ಬಂದಿದತ್ತ ಇಲ್ಲಿ, ಇಲ್ಲಿ ನಮ್ಮೂರಾಗ ನಿನ್ನ
ಯಾರನ್ನ ಯಾಕೆ ಎದ್ರ ಸಂಬಂಧ?
ಏನು ಮತ್ತ ಆಕೆ ಯಾಕೆ ನಿನ್ನ ಕೇಳಾಕ ಬಂದಿದ?
ಅಕ್ಕಿನೇನು ಮಾಡಿಲ್ಲ, ಅಕ್ಕಿನೇನು ಮಾಡಿನ? ಅಕ್ಕಿ ಗಂಡದಾನು ದೇವ್ರ
ಏ ಅಕ್ಕಿಗೂ ಹತ್ತಿದಿ
ಆಕಿ ತೇಕ್ ಏನು ಇಸ್ಕೊಂಡಿ ಇಲ್ಲ, ಆಕಿ ತೇಕ್ ಏನು?
ರೊಕ್ಕ.
ಏ ಇವ್ ಎಲ್ಲಿ ಸಿಕ್ಕಲ್ಲ?
ಅಲ್ಲ, ಹೆಂಗಸರ್ ಸವಾಸನ ಮಾಡಾಕತ್ತೇನ?
ಏಯ್
ಅದೊಂದ್ ಸವಾಸ ಇಲ್ಲ ಅಂತಿದ್ದೆ, ಇನ್ನ ಹೆಂಗಸರ್ ಸವಾಸನ ಮಾಡ್ತೇನ ನಿನಗ ನಾನು ಎಲ್ಲ.
ತಂಗಿ, ಏಯ್ ಏಯ್ ಇವ್ ಏನ್ ಮಾಡಿಲ್ಲ, ಎಲ್ಲ ಮಾಡಿದ ನೀವ.
ಏ ಮಾವ,
ಏನೇನ್ ಮಾಡಿದಿ ಹೇಳ ಆಕೆಗೆ,
ನನಗೇನ್ ಕಮ್ಮಿ ಆಗಿತ್ತ ಅಕ್ಕಿ ತಕ ಹೋಗಾಕ?
ಏ ಯವ್ವ, ಹೇಳು ಮಾಡ್ರಿ ಕೇಳ್ರ
ಎಟ್ಟಿ ಜನ
ಹೇಳ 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 ಹೇಳಪ್ಪ,
ಹೇಳ.
ಮಾವ.
ಹೇಳ ಕೇಳ.
ಇಸ್ಪೆಟಡೇನೆ ಏನ ಸರಿ ಕುಡ್ತಾನೆ, ಗಾಂಜಾ ಸೇದೇನೆ, ಊರಾಗಿ ಎಟ್ಟ ಚಟ್ಕೊಳ್ದಾವ ಎಲ್ಲ ಮಾಡಿದೇನೆ. ಆದ್ರೆ ಹೆಂಗಸರ್ನ ಮಾಡಿಲ್ಲೋ ದೇವ್ರ. ನನ್ನ ಹೆಂಡತಿನ
ಮತ್ತ ಆಕಿ ಯಾಕೆ ಬಂದಿ?
ಮತ್ತ ಆಕೆ ಯಾಕ ಬಂದಿಲ್ಲ?
ಆಕಿ ಕಡೆ 11,000 ಇಸ್ಕೊಂಡಿನು ನಿನ್ನೆಲ್ಲ ಮೊನ್ನೆ.
ಹಾ ಕೇಳ, ಏ ಕೇಳ, ಏ ಕೇಳ ತಂಗಿ ಕೇಳ.
ಆಕಿ 11,000 ಸಂಬಂಧ ಬಂದಿಳ್ಳೆ.
11,000
ಯವ್ವ ಯವ್ವ, ಏನ್ ಪಡ್ತ್ರಿ?
11,000 11,000 11,000 11,000.
ಬಡಿಯಾತ ನಿನ್ನ ಗಂಡನ.
ಅಲ್ಲ, ಇನ್ನೊಂದು ಹಾಕೊಂಡ್ 12 ಮಾಡ್ಕೊಂಡ್ ಅಲ್ಲೇ ಗೋವಾಕ್ ಹೋಗಿಬಿಡ್ಬೇಕು. ಯಾವ ಈಗ ಕಬ್ಬು ಹೇರ್ ನಡಿ, ಯಾವ ಗಜ್ಜು ತಿನ್ಬೇಡ, ಯಾವ
ಮಾವಿಂದ ಯಾಕೋ ಆರಾಮ್ ಅನ್ಸ್ವಾತ್ಗಪ್ಪ, ಮಾವಿಂದ ಯಾಕೋ ಆರಾಮ್ ಅನ್ಸ್ವಾತ. ಯವ್ವ
ಯಾವ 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 ಆಕೆ 11,000 ಯಾವಾಗ ಕೊಡವ?
ಇರು ಹೋಗಿ ಮತ್ತ ಅಲ್ಲಿ ಬೇರೆ ಸಾಲ ಮಾಡಿ ಹೇಳ.
ಯಾಕೆ
ಆಕೆ 11,000 ಯಾವಾಗ ಕೊಡವ?
ಯಾಕೆ
ಮೂಲಿ ಮನಿ ಅಕ್ಕಿ ಅಕ್ಕಿ 11,000 ಯಾವಾಗ ಕೊಡವ?
ಹೋಗಿ ಮೂಲ್ಯಾಗ
ಆಕಿ ನೀ ಕೊಡ್ಬೇಡ ಮಾವ, ನಾ ಕೊಡ್ತೇನೆ ಆಕಿಗೆ, ದುಡ್ಡು ಕೊಡ್ತೇನೆ ನಾ.
ಇನ್ನ ಐತೆ ನಿಂದ ಈ 8 ಲಕ್ಷ ಅಲ್ದ ಇನ್ನ ಐತೆ ನಿಂದ.
ಅಯ್ಯೋ
ಮತ್ತೆ ಯಾರು ತೆಕ್ ಮಾಡಿದೆ? ಕರೆ ಕರೆ ಹೇಳ, ಒಮ್ಮೆ ಹೇಳ. ಅವನವನು ಇನ್ನ 2 ಎಕರೆ ನನ್ನ ಕಬ್ಬು ಎಲ್ಲ ಹೋದದ್ದು ಬಿಲ್ ಎಲ್ಲ ನಿನಗ ಹಾಕಿ ನಿನ್ನ ಸಾಲ ಎಲ್ಲ ಹರಿತಾನ. ಏನ ಈ ಡ್ರೈವರ್ನ ಜೋಡಿ ಟ್ಯಾಕ್ಟರ್ ಹೊಡ್ಯಾಕ ನಿನ್ನ ಕಳಿಸ್ತಾನ ಅವನ ಜೋಡಿ.
ಹೇ ಮಾವ, ಟ್ಯಾಕ್ಟ್ರ್ ಹೊಡಿತೇನೆ, ಟ್ಯಾಕ್ಟ್ರ್ ಹೊಡಿತೇನೆ, ಟ್ಯಾಕ್ಟ್ರ್ ಹೊಡಿತೇನೆ, ಟ್ಯಾಕ್ಟ್ರ್ ಹೊಡಿತೇನೆ.
ಹಾ ಹೊಡೆ, ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ,
ಕಬ್ಬು ಹೊಡ್ಸ್ಬೇಡ.
ಮಾರಿ ಬಂದಿ ಡಾಕ್ಟ್ರ.
ಇಲ್ಲಿ ಬಾ.
ಇಲ್ಲ ಗಪ್ಪ,
ಏಯ್ ಏಯ್ ತಂಗೆ, ಇವ್ ಮಾರವನ, ಇವ್ ಮಾರವನ, ಇವಂದ.
ಇನ್ನ ಮಟ ನನ್ನ ಕಡೆ ಇದ್ದಳು ಆಕಿ.
ಮತ್ ಮೂಲಿ ಮನಿಗ್ ಹೋಗೇನಂದಲ್ಲ, ಅಲ್ಲಿ ಏನೇನ್ ಮಾಡಿ ಆಮೇಲೆ ಹೆಂಗಸರ್ ತಕ ಹೋಗಿ
ಹಾ ಹಾ ಅಲ್ಲಿ ಹೋಗಿದಾನ, ಅಲ್ಲಿ ಆಕಿ ಹಂಗ ಏನು ಹಣ್ಣು.
ಇಲ್ಲಿ ಬಾಲಿ, ಇಲ್ಲಿ ಬಾಲಿ, ಇಲ್ಲಿ ಏ ಮಾವ, ಒಂದು ಸ್ವಲ್ಪ ಪರ್ಸನಲ್ ಐತಿ ನೋಡಿ.
ಏ ಏ ಹಾ ಮಾತಾಡ ಮಾತಾಡ.
ಮೂಲ್ಯಾಗ ಯಾಕೆ ಹೋಗಿದ್ದಲ್ಲ?
ಆಕಿನ ಏನು ಮಾಡಿಲ್ಲ, ಏನು ಮಾಡಿಲ್ಲ. ದೇವ್ರಾನ್ ಕೆರ್ಯಾಪ್ ನಾನು ಲಕೋನಾನ್ ದುರ್ಗೋ ನಾನು.
ಇವೆಲ್ಲ ಸುಳ್ಳು. ಆಕೆ ಹೆಂಗ ನಿನಗ ರೊಕ್ಕ ಕೊಡ್ತಾವ ಮಾಡ್ಲಾರ್ದ?
ಎಲ್ಲಿದಾರ ಅವ್ರ? ಅವ್ರು ಎಲ್ಲಿದಾರ?
ಯಾರ
ಲಕ್ಕವ್ವ, ಕರಿಯಪ್ಪ, ದುರ್ಗವ್ವ ಎಲ್ಲಿದಾರ?
ಗುಡಿಯಾಗ ಗುಡಿ ಗುಡಿ ಗುಡಿಯಾಗ ಗುಡಿ ಗುಡಿಯಾಗ ಗುಡಿಯಾಗ ಗುಡಿಯಾಗದಾರ.
ಹಾ ಗುಡಿಯಾಗ. ಎಟ್ಟೆಟ್ ಐತಿ ಸಾಲ ಹೇಳ. ಇನ್ನ ನಿಂದ ಎಟ್ಟೈತಿ ಹೇಳ, ಹೇಳ ಲಘು ಲಘು.
ಎಲ್ಲ ಎಲ್ಲ ಕರೆ ಹೇಳ್ಬಿಡ್ತಾನೆ, ಕರೆ ಹೇಳ್ಬಿಡ್ತಾನೆ ಎಲ್ಲ ಚಕ್ಕ.
ಹೇಳಿ ಮತ್ತೆ ಬಡಸ್ಕೋಬೇಡ.
ಹಾ ಹೇಳ, ಹಾ ಹೇಳ.
ಹಾಂ ಮಾವ ಬರ್ಕೊ ಹಂಗಾರ. ಮುನಿ ಮನಿ ಮಲ್ಲವು
ಮೂಲಿ ಮನಿ ಮಲ್ಲವ್ವ ನೆಲ್ಲ ನೆಲ್ಲ. ಹಾ ಮೂಲಿ ಮನಿ ಮಲ್ಲವ್ವ ಎಟ್ಟ?
11,000.
11,000. ಹಾ ಮತ್ತ
ದೊಡ್ಡ ಮನಿ ರಂಗ್ಯ
ದೊಡ್ಡ ಮನಿ ರಂಗೆ. ಹಾ ಹೇಳ ಎಟ್ಟ?
53,000.
53,000. ಹಾ ಹೇಳ.
ಅವು ಭೀಮ್ಸೆ ಗೋಕಾಕ್ ಭೀಮ್ಸೆ
ಹಾ
1,80,000.
1,80,000. ಹಾ ಹೇಳ ಮತ್ತ
ಅದು ಅದು
ಇಟ್ಟ. ಇನ್ನ 2 ಲಕ್ಷ ಐತೆ ಇವಂದ, ಇನ್ನ 2 ಲಕ್ಷ ಐತೆ ಸಾಕಾತ ಇವನಿಗೆ. ನಾ ಹೆಣ್ಣು ಕೊಟ್ಟ ನನ್ನ ಕಾಲ್ ಮರ್ಲೆ.
ಏ ಮಾವ ಮಾವ
ನೀನ ಹೆಂಗ್ ಮಾಡ್ತಿ, ನಾ ಹೆಂಗ್ ಮಾಡ್ಬೇಕು?
ನೀ ಬಡ್ಕೋತಿ ಮಾವ, ನನ್ನ ಯಾವಲ್ಲ ತಿಳ್ಕೊಂಡು ಬಡ್ಕೊ ಬಡ್ಕೊ ಬಡ್ಕೊ.
ನೋಡ್ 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 ನಾಚಿಗೇಡಿ ನೋಡ ನೋಡ, ನಾಚಿಗೇಡಿ ಏನ್ ಅನ್ನತೈತಿ ನೋಡದು, ಏನ್ ಅನ್ನತಾನ ನೋಡವ್.
ಗಪ್ ಗಪ್ ಬಡಿತಾನೆ.
ನೀ ಬಡ್ಕೋತಿ ಮಾಮ, ಬಡ್ಕೋ ಆತ. ಏಯ್ ಬಾ ಈ ಕಡೆ,
ಏ ಬೀಡ ಸತ್ತಿಗಿತ್ತ
ಈಚೆ ಕಡೆ ಬಾ.
ಮಾವ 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 ನೀ
ಏಯ್ ನೀ ಸರಿ ಒಂದಿಟ ನಡಿಯುನ್ ಸರಿ ತಂಗಿ, ತಂಗಿ ನೀ ಸರಿ ನಡಿಯುಂದ.
ಇರುವ ತಗ್ಬಿಡಲ್ಲ.
ಏ ಬಿಡಿಸ್ಕೋರ ಬಿಡಿಸ್ಕೋರ ಏ ಬಿಡಿಸ್ಕೋರ ಏ ಬಿಡಿಸ್ಕೋರ ಏ ಬಿಡಿಸ್ಕೋ ಏ ಬಿಡಿಸ್ಕೋ ಏ ಬಿಡಿಸ್ಕೋ ರೇ
ಏಯ್ ಏಯ್
ನಾ ಹೆಂಗ್ ಮಾಡ್ಲಿ ಅಲ್ಲಿ?
ಏ ಬಿಡಿಸ್ಕೋ ಬಿಡಿಸ್ಕೋ ಬಿಡಿಸ್ಕೋ.
ಏನ ಏನ
ನಿನಗೇನು ಹೇಳತ್ನ,
ಇರುವ ಬಿಡಪ್ಪ.
ನೀ ಸರಿ.
ಅವ್ನ್
ಮಾವ
ಏಯ್ ಅವನೊಂದು ಈಟ ಈ ಕಡೆ ಬಿಡು.
ನಕಲಾನು ಮಾಡ್ತಾನ ಬಿಡ ಅರ್ಧಂಬರ್ಧ.
ಏಯ್ ಬಾ ಈ ಕಡೆ, ಮುಂದೆ ಬಾ, ಮುಂದೆ ಬಾ, ಮಾತಾಡೋದನ್ನ ನಿನ್ ಜೋಡಿ ಮುಂದೆ ಬಾ.
ಇಲ್ಲ ಬಾ, ಬಡಿದಿಲ್ ಬಾ, ಬಡಿದಿಲ್ಲ.
ನೀ ಏನು ಸರಿ ಸರಿ, ನಿನಗೆ ಬೀಳ್ತಾವ, ನಿನಗೆ ಬೀಳ್ತಾವು, ನಿನಗೆ ಬೀಳೋದು ಬೇಡ.
ಮಾವ
ಹುಚ್ಚು ಹೋಗ್ಕೊಂಡೇನ ಏನ ಇಲ್ಲ.
ಇನ್ನ ಇಲ್ಲ ಮಾವ, ಏನು ಯಾವ್ದು
ಹಾಂ ಒಂದು ಮಾತು ಹೇಳ್ತನು ಏನ, ನೀ ಶಾನ್ಯಾನ ಮಗ ಇದ್ದೆ ಅಂದ್ರೆ ಚಂದಂಗಿ ನಾ ಹೇಳು ಮಾತಾ ಕೇಳ್ಕೊ, ತಲೆ ತಲಿ ಇಟ್ಟು ಕೇಳ್ಕೊ. ಏನ ಈಗ 8 ಲಕ್ಷ ಅಂತೂ ನಿನಗೆ ದಿಂಡು ಬರ್ದನ್ನ, ಇನ್ನ ಏನು 2 ಲಕ್ಷ ಹೇಳತ್ತಿಲ್ಲ, ಅದನ್ನೂ ಸಾಲ ಹರಿತಾನ. ಏನ ನೀ ಏನಾರೇ ಒಂದು ಈಟ್ರೆ ನಾಚಿಕೆ ಮಾನ ಮರ್ಯಾದೆ ಏನಾರೇ ಇತ್ತು, ದೇವ್ರ ಮೇಲೆ ಏನಾರೇ ನಿನಗೊಂದಿಟ್ಟ ನಂಬಿಕೆ ಇತ್ತು ಏನ ಅಂದ್ರ ಇನ್ನು ಏನಾರೇ ತಿಳ್ಕೊಂಡಿರ್ತಿ. ಬ್ಯಾಡ ಪಾಪ ನಮ್ಮ ಅತ್ತಿ ಮಗ ಹೆಂಗಾರ ಇರುವಾತ್ಯಾಕ ಅಂತೇಳಿ ನನ್ನ ಸ್ವಂತ ಪ್ರೀತಿಲೇ ಸಾಕಿದ ತಂಗಿನ ನಿನಗೆ ಮದುವೆ ಮಾಡಿಕೊಟ್ನಿ. ಇಟ್ಟೆಲ್ಲ ಕೋಟಿ ಗಂಟ್ಲೆ ಆಸ್ತಿ ಇದ್ರು ನಾನ ಯಾವ ಬೇಕಾದವ ನನ್ನ ಹೆಣ್ಣು ಕೇಳತ್ತಿದ್ದ, MLA ಮಕ್ಕಳು ಕೇಳತ್ತೀರ ಏನ, PSI ಬಂದಿದ್ದ ಅಂಥವ್ರಿಗೆ ಕೊಟ್ಟಿಲ್ಲ ನಾ. ನಿನಗೆ ಯಾಕೆ ಕೊಟ್ಟನ ಹೇಳು? ನಮ್ಮ ಅತ್ತಿ ಮಗ ಅಂತ ಹೇಳಿ ಕೊಟ್ಟನ. ಒಂದು ಈಟ್ರೆ ನಾಚಿಕೆ ಮಾನ ಮರ್ಯಾದೆ ಹಿಡಿಯೋ. ಈ ಊರಾಗ ಒಂದು ಹವಾ ಐತ್ ನಂದ, ನನ್ನ ಅಬ್ರು ತೆಗಿಬೇಡ. ಇಟ್ಟೆಲ್ಲ 10-15 ಹುಡುಗರು ನನ್ನ ಕಡೆ ಏನು ದುಡಿತಾವಲ್ಲ ಇವು ಪಾಪ ಸಾವ್ಕಾರ ಅನ್ನಲ್ದ ಮಾತಾಡೋದಿಲ್ಲ. ನಿನಗೂ ಇವ ನೀ ಚಂದಂಗೆ ಇರ್ತಿದ್ದೆ ಅಂದ್ರೆ ನಿನಗೂ ಇವ ಕಿಮ್ಮತ್ತು ಕೊಡ್ತಿದ್ದು. ಅವ್ರ ಮುಂದೆ ಬರ್ದನು ಇನ್ನರೇ ನಾಚಿಕೆ ಮಾನ ಮರ್ಯಾದೆ ಒಂದಿಟ ಹಿಡ್ಕೋ. ನಾ ಹೇಳುದ ಒಂದಿಟ ತಲ್ಯಾಗ ಹಾಕುವ. ಹೆಂಗಸರ್ಗತೆ ಹಿಂಗ ಹಿಂಗ ನಿಲ್ಲುದಲ್ಲ. ಮದುವೆ ಮಾಡ್ಕೊಂಡಿ ಮುಂದೆ ಏನಾರ ಮಕ್ಕಳ ಮರಿ ಅದು ಅಂದ್ರೆ ಅವಕ್ಕೆ ಏನಾರ ಇಡಬೇಕು ಮಾಡಬೇಕು. ನನಗೂ ಸಂಸಾರ ಐತಿ, ಹೆಂಡ್ರ ಅದಾರು ಮಕ್ಳು ಅದಾರು, ನಾ ಎಲ್ಲಿ ಸಿಕ್ಕಲ್ಲಿ ಕುಡಿಯೋದು ಇಸ್ಪೇಟ್ ಆಡೋದು ಮಾಡಬಾರ್ದು ಅನ್ನೋದನ್ನ ತಲ್ಯಾಗ ಇಟ್ಕೊ ಒಂದಿಟ. ಸಣ್ಣವ ಅಲ್ಲಿ ಮದುವೆ ಆಗೈತಿ ನಿಂದು, ಎಟ್ಟತ್ತ ಮಾಡ್ಲೆ. ಈಗ ನೋಡ, ಪಟಕ್ನ 5 ನಿಮಿಷನಾಗಿ ಮಾತಾಡಿದವ 5 ನಿಮಿಷನಾಗ ಇಲ್ಲ ಇಲ್ಲ ಹಾಟಾಗಿ ನಾ ಏನಾರ ಸತ್ತು ಆದ್ನಿ ಅಂದ್ರ ಈಗೇನು ಐತ್ಲ ನಂದ 50 ಎಕರೆ, ಇದನ್ನೆಲ್ಲ ಸಾಲ ಮಾಡೇ ಮಾರ್ತೀನಿ. ನನ್ನ ತಂಗಿಗೆ ಬಿಟ್ಟು ಹೋಗವನ, ನಾ ಏನು ಹೊತ್ಕೊಂಡು ಹೋಗುದಿಲ್ಲ. ನನಗೇನು ಹೆಂಡ್ರಿಲ್ಲ ಮಕ್ಕಳಿಲ್ಲ, ನನ್ನ ತಂಗಿ ಸಂಬಂಧ ಮದುವೆನೂ ಮಾಡ್ಕೊಂಡಿಲ್ಲ ನಾ.
ಕೈ ಮುಗಿತಮ್ಮ,
ತಿಳ್ಕೋ ಇನ್ನಾರ.
ಕೈ ಮುಗಿತಾನ, ಕೈ ಮುಗಿತಾನ.
ಒಂದೀಟ
ಒಟ್ಟ ಮುಂದೆ ಮಾತಾಡ್ಬೇಡ,
ಮಾತಾಡೋದು ಅಲ್ಲ, ಪಟಕ್ನ ನಾ ಏನ್ರ ಸತ್ತು ಹಾದ್ನಿ ಮಂದಿ ಮಂದಿ ನೋಡುವಂಗ ಮಾಡಬೇಡ.
ಒಟ್ಟ ಮುಂದೆ ಮಾತಾಡ್ಬೇಡ. ಇನ್ನು ಮ್ಯಾಲೊತ್ತ ಇಲ್ಲ ಅನ್ಬೇಡ. ವಾ ಅದು ಮಾತು ಅದನ್ನು ಆ ಮಾತು ಒಟ್ಟ ಅನ್ಬೇಡ.
ಏನ ನಿಮ್ಮ ಮಾವ ಇಸ್ತ್ರಿ ಅರಿಬಿ ಹಾಕೊಂಡ ಪಂಚಕಿ ಮಾಡಿದಾನ ಈ ಊರಾಗ.
ಎಲ್ಲಿಲ್ಲ ನೀರು.
ಅರು ಹಿಡಿಯೋ ಅರು ಹಿಡಿಯೋ ಅರುಗೇಡಿ ಅರು ಹಿಡಿಯೋ ಒಂದಿಟ
ಕೈ ಮುಗಿತಾನ, ಕೈ ಮುಗಿತಾನ. ನನಗೆ ಏನು ತಿಳಿಬಾರ್ದೆಲ್ಲ ತಿಳಿದೈತಿ ಮಾವ. ಏನು ನೀ 2 ಲಕ್ಷ ರೂಪಾಯಿನ ಎಕ್ಸ್ಟ್ರಾ ಸಾಲ ಮಾಡಿನು ಅದನ್ನ ಏನು ಕೊಡ್ತಾನೆ ಇಲ್ಲ. ನೀ ನನಗೆ ದೇವತಾ ಮನುಷ್ಯ ಅಲ್ಲ, ನನ್ನ ದೇವರು ನೀನ, ಗುರುನು ನೀನ, ಎಲ್ಲ ನೀನಾಗಿದ್ದೀಪ್ಪ ದೇವ್ರ. ಒಟ್ಟೆ ಇನ್ನು ಮ್ಯಾಲೊತ್ತು ಇಸ್ಪೇಟ ಕುಡಿದ ಏನಾರ ಬರೀ ಇಟ್ಟು ಏನಾರ ತಿಳಿತು ಜಾಗದ ಮೇಲೆ ನಾನು ಸುಡು.
ಇಟ್ಟರೆ ಬುದ್ಧಿ ಬಂತಲ ಈಗ.
ಒಟ್ಟ ಜಾಗದ ಮೇಲೆ ಸುಡ. ನಾಳಿಂದ ಗ್ಯಾಂಗಿನ ಸರಿಗೆ ಬರಬೇಡ ಮಾವ. ಗ್ಯಾಂಗಿನಾಗ ಎಲ್ಲ ಚೊಕ್ಕ ಏನೇನು ಬೇಕಲ್ಲ ಎಲ್ಲ ಚೊಕ್ಕ ನಾ ಮಾಡಿಸ್ಕೋತಾನೆ.
ಈ ಟ್ಯಾಕ್ಟರ್ ತಗೋ, ಇದ್ನು ನಿನ್ನ ಹೆಸರ್ಲೆ ಮಾಡ್ತಾನ. ಮನ್ಯಾಗ ಅಡ್ಡದಾವ ಅದ್ನು ನಿನ್ನ ಹೆಸರ್ಲೆ ಮಾಡ್ತಾನ.
ಒಟ್ಟೆ ಬೇಡ.
ಆ ಕಿನಾಲ್ ಮ್ಯಾಲ ಕೆಲ್ಸ ನಡ್ದೈತೆ, JCB tipper ಅವನು ಎಲ್ಲ ನಿನ್ನ ಹೆಸರ್ಲೆ ಮಾಡ್ಕೋತ ಮಾಡಿ ಕೊಡ್ತಾನ. ಮೇಂಟೈನ್ ಮಾಡ್ಕೋತ ಹೋಗು. ನನ್ನ ಕಾರ್ ಗಾಡಿ ತೊಗೊಂಡು ಅಡ್ಡಾಡ, ಮೇಂಟೈನ್ ಮಾಡ್ಕೋತ ಹೋಗು. ಬರೀ ಎಲ್ಲಾರು ಸಲಾಮ್ ಹೊಡಿತಾರ. ನಿನ್ನ ನನ್ನ ಹೊಲಕ್ಕೆ ತಂದ ಬಡದ ಅಬ್ರು ತೆಗಿಬೇಕತ್ ನಂದೇನು ಐತಿ? ನನಗೇನು ಬೇಕಾಗೈತಿ? ಎಷ್ಟೋ ಮಾಡ್ರು ಹಿಂದಿಲ್ಲ ನಾಳೆ ಅವರ ಅನ್ನವ್ರ ತಂಗಿ ಗಂಡನ ಆ ನಮ್ನಿ ಬಡಿಯಾತಾನ ಅಂತ ಹೇಳಿ.
ಒಂದೀಟ ಯಾಕೆ ಹೇಳಾಕತ್ತನು ಅಳಬೇಡ, ಅಳುದ್ರಿಂದ ಪರಿಹಾರ ಆಗುದಿಲ್ಲ.
ನನಗೆಲ್ಲ ತಿಳಿದೈತೆ ಮಾವ.
ನೋಡಪ್ಪ, ನಾ ನಿನಗೆ ಕೈ ಮುಗಿದು ಹೇಳ್ತಾನೆ. ಯಾಕೆ ಕೈ ಮುಗಿಯಾತನಂದ್ರ ನನ್ನ ತಂಗಿ ಸಂಬಂಧ, ನಿನ್ನ ಸಂಬಂಧ ಏನು ನನಗೇನು ಅರಿಕ್ ಬರೋದಿಲ್ಲ. ಇಟ್ರ ಮೇಲೆ ತಿಳ್ಕೊಂಡ್ರ ತಿಳ್ಕೊ, ತಿಳ್ಕೊಂಡ್ ಚಂದ ಹಿಂಗೆ ಬಾಳೆ ಮಾಡ್ರ ಮಾಡ, ಮಾಡ್ಲಿಲ್ಲ ಅಂದ್ರೆ ನಿನ್ನ ಫಲವಾಗಿ ನೀವು ಉಂತಿ. ನಾವರಿ ಏನು ಮಾಡೋರು?
ಮಾಡಂಗಿಲ್ಲ ಮಾವ. ಮದುವೆಯಾಗಿ 10 ವರ್ಷ ಆದ್ರೂ ನಾ ಮನುಷ್ಯಾರ ಆಕಾರದಾಗ ಇದ್ರಿಕಿಲ್ಲ. ಆದರೂ ನನ್ನ ಹೆಂಡತಿ ಶ್ರೀಮಂತನ ಅಣ್ಣನ ತಂಗ್ಯಾರ ಒಂದು ದೂಸ ಇರೋದಿಲ್ಲ ನಮ್ಮಂಥವ್ರ ಜೋಡಿ. ನನ್ನ ಗಂಡ ನನ್ನ ಗಂಡ ತಿಳಿ ಸಾಯ್ತಾಳೆ ನನ್ನ ಹೆಂಡತಿ. ನಿನ್ನಂಥ ಮಾವ ನನ್ನಂಥ ಹೆಂಡತಿ ಇರಾಕಾಗಿಲ್ಲ ಅವನವನು ಈ ನಮೂನಿ ಮಾಡಿ ನಾನು ಭಾಳ ದೊಡ್ಡ ತಪ್ಪು ಮಾಡಿ ಮಾವ. ನಾಳಿಂದ ನೀ ಎಲ್ಲೋಲ್ಲಿ ಗ್ಯಾಂಗಿನ ಸರ್ಕ್ ಸನಿಗೆ ಬರಬೇಡ, ನಿನ್ನ JCB ಸನಿಗೆ ಬರಬೇಡ, ಎಲ್ಲ ಚಕ್ಕ ನಾನು ನೋಡ್ಕೋತಾನೆ. ಮತ್ತೇನೈತಿ?
ಹೆಂಗೆ ಮಾಡ್ತಿ ನೋಡಪ್ಪ, ನಾ ಏನು ಹೆಚ್ಚು ಹೇಳಂಗಿಲ್ಲ.
ಒಟ್ಟ ನೀ ಸನಿಗೆ ಬರಬೇಡ. ಇಲ್ಲೋಲಿ ಒಂದೊಂದು ರೂಪಾಯಿ ಸುದಿಗೆ ಲೆಕ್ಕ ತಂದು ಕೊಡ್ತಾನೆ ಮಾವ. ಆದ್ರೇನ ನಂದು 2,10,000 ರೂಪಾಯಿ ಇನ್ನೂ ಸಾಲ ಐತಿ, ಅದನ್ನ ಹರಿದು ಬಿಡು ಮಾವ.
2 ಲಕ್ಷ ನೀ ಏನ್ರ ಚಂದಂಗೆ ಇರ್ತಾನಂದ್ರ ಇನ್ನ 10 ಲಕ್ಷ ಇದ್ರು ಹೇಳ, ಎಲ್ಲ ಚೊಕ್ಕ ಬಳದ ಸ್ವಚ್ಛ ಮಾಡ್ತಾನ ಅದನ್ನ.
ಇಲ್ಲ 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 ಇಲ್ಲ, ಎಲ್ಲ ಮುಗ್ದೈತಿ ಮಾವ.
ನಿನ್ನ ಸಾಲ ಒಟ್ಟ ಬ್ಯಾಡ. ಯಾವ ಸುದಿ ಮಗನು ನಿನಗೆ ಬಟ್ ಮಾಡಿ ತೋರಿಸ್ಬಾರ್ದು. ಹಿಂಗ ಮಾರುತಿ ಅದೇ ಸಾಲ ನಾನು ತೇಕ್ ಮಾಡಿದಾನತ್ತೇದ ಯಾವ ಬಟ್ ಮಾಡಿ ತೋರಿಸ್ಬಾರ್ದು.
ಎಲ್ಲ ಎಲ್ಲ ತಿಳಿಬಾರ್ದು ತಿಳಿದೈತಿ. ಮತ್ತು ಇನ್ನು ಮನುಷ್ಯ ಯಾವಾಗ ಹೋಕೈತಿ ಅದು ಹೇಳಕ್ಕೆ ಬರಂಗಿಲ್ಲ. ತಿಳಿಲ್ದ ಬರೀ ಹಿಂಗೆ ಆಡ್ಕೋತ ಮಾಡ್ಕೋತ ಹೋದ್ವು ಅಂದ್ರೆ ಹಾಳಾಗಿ ಹೆತ್ತಿ ಬಿತ್ಕೊಂಡು ಹೋಕು. ನೀವು ನಿಮ್ಮ ಅಪ್ಪ ಗಳಿಸಿದ್ದೆಲ್ಲ ಚೊಕ್ಕ ನಾ ಕಳಿದಾಗಬಾರ್ದು. ನಿಮ್ಮ ಆಸ್ತಿ ಬೇಡಪ್ಪ, ನಿಮ್ಮ ಅಂತಸ್ತು ಬೇಡ, ನಿಮ್ಮದು ಏನೈತ್ಲೆ ಅದ ಇದನ್ನೆಲ್ಲ ನಾನು ನೋಡ್ಕೋತಾನೆ. ನಾನು ಪಗಾರ ಅಟ್ಟ ಕೊಡ್ರಿ ಸಾಕು, ಹೆಚ್ಚಿಂದೇನು ಬೇಡ. ನಾನು ಹೆಂಡತಿ ನಾನು ಜೀವನ ಮಾಡ್ತೀನಿ,
ಆಯ್ತು, ಹೆಂಗೆ ಮಾಡ್ತಿ ನೋಡು. ಏನು ನೀವು ಇಬ್ಬರು ಮಾತಾಡ್ಕೊಂಡು ಏನು ಮಾಡ್ತೀರಿ ಮಾಡ್ರಿ.
ನಮಗೇನು ಬೇಡಪ್ಪ.
ನಾನು ದಗದೈತಿ, ನಾ ಪಂಚಾಯತಿಗೆ ಹೋಗಿ ಬರ್ತೇನೆ. ಸರಿ ನೋಡಿ ಹೇಳಿ, ಇನ್ಕ ಮಟ ನಾ ಹೇಳಿ ಹೇಳಿ ಸಾಕಾತು. ಇನ್ನು ನೀ ಅಟ್ ಏನು ಹೇಳ್ತಿ ನೋಡು, ಅವಾಗ ಬುದ್ಧಿ ಹೇಳ.
ನೋಡ್ರಿ, ನಮ್ಮ ಅಣ್ಣನ ನಾ ತಪ್ಪು ತಿಳ್ಕೊಂಡಿನಿ. ನಮ್ಮ ಅಣ್ಣನ ಗುಣ ಭಾಳ ಚಲೋ ಐತೆ. ನಮ್ಮ ಒಳ್ಳೇದಕ್ಕ ಬಯಸಿದ ಕರೆ ನಮ್ಮ ಅಣ್ಣ ಲಕ್ಷಕ್ಕಲ್ಲ ಕೋಟಿಗಾದ್ರೂ ನಮ್ಮ ಅಣ್ಣನಂತ ಸಿಗುದಿಲ್ಲ.
ನಿಮ್ಮ ಅನ್ನ ಕೋಟಿಗೊಬ್ಬಲ್ಲ, 10 ಕೋಟಿಗೆ ಒಬ್ಬಾರು ಇರಂಗಿಲ್ಲ. ಯಾರು ಹರಿತಾರು? ಕಾಸ ಅಣ್ಣ ತಂಬ್ರ ಅಂತಂಬ್ರ ಸಾಲ ಹರಿಯಂಗಿಲ್ಲ. ಯಾರು ಹರಿತಾರು? ಹಾಂ, ನನಗೇನು ಸಂಬಂಧ ಪಾಪವ? ಹೆಣ್ಣು ಕೊಟ್ಟು ಇದು ಮುಗಿದು ಹೊತ್ತು ಕೆಲಸ ಅವ್ರದ್ದು ಬಿಟ್ಟು ಬಿಡ್ಬೇಕಾಗಿತ್ತು. 8 ಲಕ್ಷ ರೂಪಾಯಿ ಅಲ್ಲಿ ನಮ್ಮ ಮನ್ಯಾಗಿನ ಸಾಲ ಹರಿದು ಇಲ್ಲಿ ತಂದು ಇಟ್ಕೊಂಡು ಮತ್ತೆ ಇಲ್ಲಿ ಸಾಲನೂ ಹರಿಯಾಕ ನಿಂತಾನ ಪರಾಣಿ. ನಾ ಭಾಳ ದೊಡ್ಡ ತಪ್ಪು ಮಾಡೀನಿ, ಮತ್ತು ದುಷ್ಟರ ಸಂಘ ಮಾಡಿ ನಾ ಭಾಳ ಕೆಟ್ಟದೇನಿ. ಇನ್ನು ಮೇಲೆ ಹೊಲಸು ಸುಳಿ ಮಕ್ಕಳ ಸಂಘ ಬಿಟ್ಟು ನಾ ಮನುಷ್ಯ ಆಗಿರ್ತಾನೆ. ನಿನ್ನ ಕೈ ಮುಗಿತನು ನಾನು ನಿನ್ನ ಹೊಳ್ಳಿ ಏನು ತಿಳ್ಕೊಬಿಡ. ಭಾಳ ಉಳಿಸಿದಿ ನನ್ನ, ಉಳಿಸಿದಿ, ಭಾಳ ಉಳಿಸಿದಿ.
ಇಲ್ಲಿ ಬಿಡ್ರಿ, ಇಷ್ಟಾರ ತಿಳ್ಕೊಂಡ್ರಲ್ಲ, ನಮ್ಮ ಅಣ್ಣನ ಸೇವೆ ಮಾಡ್ಕೊತ ಹೋಗುನ್ರಿ.
ನೀ ಒಂದು ಕೆಲಸ ಮಾಡ, ನೀನು ಮನೆಗೆ ಹೋಗ, ನಾನು ಇದನ್ನು ಕಬ್ಬಿನ ಮುಗಿಸ್ಕೊಂಡು ಬರ್ತೇನೆ.
ಹಾಂ ಹಾಂ, ಆಯ್ತು, ಹುಷಾರ್ರಿ.
ಹ್ಞೂ, ಅಲ್ಲಿ ಹೋಗು. ಅಲ್ಲಿ ನಿಮ್ಮ ಅಣ್ಣ ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡಿ ಊರಾಗ ಹೋಗತ್ತೇಳ ಹೋಗು.
ಹಾಂ.
ಕಾಸ ಅಪ್ಪ ಮಗ್ಗ ಮಾಡೋದಿಲ್ಲ, ಅನ್ನ ತಮಗೆ ಮಾಡಂಗಿಲ್ಲ. 1 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ಸಾಲ ಐತೆ ಅಂದ್ರೆ ಅಂತ ಬಂದು ದೂರ ಮಾಡ್ತಾರೆ. ಅಂಥ ಕಾಲದಾಗ ಪರಾಣಿ ಹೆಣ್ಣು ಕೊಡುವಂಗೆ ಕೊಟ್ಟು 5-6 ಲಕ್ಷ 7-8 ಲಕ್ಷ ರೂಪಾಯಿ ಸಾಲ ಹರಿದು ಮತ್ತೆ 2 ಲಕ್ಷ ರೂಪಾಯಿ ಸಾಲ ಹರಿತಾನೆ ಅನ್ನತ್ತಾನ. ಭಾಳ ತಪ್ಪು ಮಾಡಿನ. ಇನ್ನು ಮೇಲೊತ್ತು ಎಂದೂ ನನ್ನ ಜೀವನದಾಗ ತಪ್ಪು ಮಾಡಂಗಿಲ್ಲಪ್ಪ ಭಗವಂತ, ನಾನು ಕ್ಷಮ ಮಾಡಿಬಿಡು ಸಾಕಿನ್ನಿಲ್ಲಿ.
ಏ ತಮ್ಗೋರ್ಯಾ, ಇನ್ನು ಮ್ಯಾಲೊತ್ತ ನನ್ನ ಹಳೆಯನ ನೋಡ್ಕೋತಾನ, ನಾ ಹೊಲದ ಸನಿಯಕ್ಕೆ ಬರೋದಿಲ್ಲ. ಎಲ್ಲ ಅವಂಗ ಒಪ್ಪಿಸಿದನು, ಅವ್ ಹೇಳ್ದಂಗೆ ಕೇಳ್ಕೊತ ಹೋಗ್ರಪ್ಪ. ಬಡದನ ತೇದೆ ಯಾವ ಏನು ಇದನ್ನು ಮಾಡಬೇಡ್ರ ಅವಂಗ. ಚಲೋ ಐತದ, ಅದು ಹೆಂಗೆ ಹೇಳ್ತೈತಿ ಹಂಗೆ ಕೇಳ್ಕೊತ ಹೋಗ್ರಿ. ನಾ ಹೊಲದ ಸನಿಯಕ್ಕೆ ಬರೋದಿಲ್ಲ ಏನ.